ನಮಸ್ಕಾರ ಸ್ನೇಹಿತರೆ, ನೀವು Dream One Lab ನೋಡ್ತಾ ಇದ್ದೀರಿ. ಇಲ್ಲಿ ನಾವು ಪ್ರತಿ ವಾರ ಒಂದು ಪುಸ್ತಕದ ಆಳಕ್ಕಿಳಿದು ನಿಮ್ಮ ಆಲೋಚನೆಗಳ ದಿಕ್ಕನ್ನ ಬದಲಾಯಿಸುವ ನಾಲೆಡ್ಜ್ ಅನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ನೀವು ಭಾಗ ಒಂದು ಮತ್ತು ಎರಡನ್ನ ಮಿಸ್ ಮಾಡ್ಕೊಂಡಿದ್ರೆ ಮೊದಲು ಅವುಗಳನ್ನ ಹೋಗಿ ನೋಡಿ. ಯಾಕಂದ್ರೆ ಇವತ್ತು ನಾವು the secret ನ ಹೃದಯ ಭಾಗಕ್ಕೆ ತಲುಪಿದ್ದೀವಿ. ಸ್ನೇಹಿತರೆ, ಸುಮ್ಮನೆ ಯೋಚನೆ ಮಾಡಿ, ನಿಮ್ಮ ಲೈಫ್ ನ ತೊಂಬತ್ತು ಪರ್ಸೆಂಟ್ ಇವೆಂಟ್ಗಳನ್ನ ನಿಮಗೆ ಗೊತ್ತಿಲ್ಲದ ನಿಮ್ಮ ದೇಹದ ಒಂದು ಭಾಗ ಡಿಸೈಡ್ ಮಾಡ್ತಿದೆ ಅಂತ. ಹೌದು, ನಾನು ಮಾತಾಡ್ತಾ ಇರೋದು SubconsciousMind ಬಗ್ಗೆ. ಇದು ನಿಮ್ಮ ಜೊತೆ ಇಪ್ಪತ್ನಾಲ್ಕು ಗಂಟೆನೂ ಕೆಲಸ ಮಾಡ್ತಿದೆ ಮತ್ತು ಇದು ನಿಮಗೆ ಮ್ಯಾಜಿಕ್ ಕ್ರಿಯೇಟ್ ಮಾಡ್ತಿರಬಹುದು ಅಥವಾ ನೀವು ಇಷ್ಟಪಡದ ವಿಷಯಗಳನ್ನೇ ರಿಪೀಟ್ ಮಾಡ್ತಾ ಇರಬಹುದು. ಪುಸ್ತಕದ ಪ್ರಕಾರ ನಿಮ್ಮ SubconsciousMind ಒಂದು ಫಲವತ್ತಾದ ಜಮೀನಿದ್ದಂಗೆ. ನೀವು ಅದರಲ್ಲಿ ಯಾವ ಬೀಜಗಳನ್ನ ಬಿತ್ತುತ್ತೀರೋ ಅದೇ ಬೆಳೆಯುತ್ತೆ. ನೀವು ಭಯ ಹಾಗೆ ಡೌಟ್ನ ಬೀಜಗಳನ್ನ ಬಿತ್ತಿದ್ರೆ ನಿಮಗೆ ಹೆಚ್ಚು ಭಯ ಮತ್ತು ಪ್ರಾಬ್ಲಮ್ಗಳು ಸಿಗುತ್ತೆ. ಅದೇ ನೀವು ನಂಬಿಕೆ ಹಾಗೆ ಪಾಸಿಟಿವ್ನೆಸ್ ನ ಬೀಜಗಳನ್ನ ಬಿತ್ತಿದ್ರೆ ನಿಮಗೆ ಅಪಾರ್ಚುನಿಟೀಸ್, ಸಕ್ಸಸ್ ಹಾಗೆ ಖುಷಿಗಳು ಸಿಗುತ್ತೆ. ರೋಂಡಾ ಬೈರ್ನವರು ಬರೀತಾರೆ, ಈ ನಿಯಮ ನಿಮ್ಮ ಪ್ರಜ್ಞಾಪೂರ್ವಕ ಮನಸ್ಸಿಗೆ ಅಂದ್ರೆ ಕಾನ್ಶಿಯಸ್ ಮೈಂಡಿಗೆ ಮಾತ್ರ ಅಲ್ಲ, ನಿಮ್ಮ ಸಬ್ ಕಾನ್ಶಿಯಸ್ ಮೈಂಡಿಗೂ ರೆಸ್ಪಾಂಡ್ ಮಾಡುತ್ತೆ ಅಂತ. ಆ ಪಾಸಿಟಿವ್ನೆಸ್ ನ, ಆ ಒಳ್ಳೆ ಒಳ್ಳೆ ವಿಚಾರಗಳನ್ನ ನಿಮ್ಮ ಸಬ್ ಕಾನ್ಶಿಯಸ್ ಮೈಂಡಿಗೆ ಫಿಲ್ ಮಾಡೋದು ಹೇಗೆ? ಬನ್ನಿ ಒಂದೊಂದೇ ಫಾರ್ಮುಲಾಗಳನ್ನ ನೋಡೋಣ. ಫಾರ್ಮುಲಾ ನಂಬರ್ ಒನ್, ಸ್ವಯಂ ಸೂಚನೆ, ಆಟೋ ಸಜೆಷನ್. ಪ್ರತಿದಿನ ನಿಮ್ಮ ಸುಪ್ತ ಮನಸ್ಸಿಗೆ ಅಂದ್ರೆ ಸಬ್ ಕಾನ್ಶಿಯಸ್ ಮೈಂಡ್ಗೆ ನೀವು ಬದುಕೋಕೆ ಬಯಸುವ ಸ್ಟೋರಿಯನ್ನ ಹೇಳಿ. ಅಂದ್ರೆ ನೀವು ಮುಂದೆ ನಿಮ್ಮ ಜೀವನದಲ್ಲಿ ಹೇಗೆ ಬದುಕಬೇಕು ಅಂತ ಅನ್ಕೊಂಡಿದ್ದೀರಾ ಆ ಸ್ಟೋರಿ, ಆ ಕತೆಗಳನ್ನ ಹೇಳಿ. ಉದಾಹರಣೆಗೆ, ನಾನು ಆರೋಗ್ಯವಂತ ಮತ್ತು ಶಕ್ತಿಶಾಲಿಯಾಗಿರ್ತೇನೆ, ನನ್ನ ಹತ್ತಿರ ಸಾಕಷ್ಟು ಅಪಾರ್ಚುನಿಟೀಸ್ಗಳು ಬರುತ್ತೆ, ನಾನು ಅದರ ಸಲುವಾಗಿ ತುಂಬಾನೇ ಹಾರ್ಡ್ ವರ್ಕ್ ಮಾಡ್ತೇನೆ, ನನ್ನ ಲೈಫ್ನ ಪ್ರತಿ ಫೀಲ್ಡ್ ನಲ್ಲಿ ನಾನು ಸಕ್ಸಸ್ಫುಲ್ ಆಗ್ತೇನೆ ಅಂತ ಡೈಲಿ ಅದಕ್ಕೆ ಆಟೋ ಸಜೆಷನ್ ಕೊಡಿ, ಸ್ವಯಂ ಸೂಚನೆಯನ್ನ ಕೊಡಿ. ಫಾರ್ಮುಲಾ ನಂಬರ್ ಟು, ಕೃತಜ್ಞತೆಯ ಪ್ರೋಗ್ರಾಮಿಂಗ್, ಗ್ರಾಟಿಟ್ಯೂಡ್ ಪ್ರೋಗ್ರಾಮಿಂಗ್. ಪುಸ್ತಕ ಹೇಳೋ ಹಾಗೆ ಕೃತಜ್ಞತೆ ನಿಮ್ಮ ವೈಬ್ರೇಷನ್ ಅನ್ನ ತಕ್ಷಣ ಜಾಸ್ತಿ ಮಾಡುತ್ತೆ. ಪ್ರತಿದಿನ ಬೆಳಗ್ಗೆ ಮತ್ತು ರಾತ್ರಿ ನೀವು ಯಾವುದಕ್ಕೆ ಗ್ರೇಟ್ಫುಲ್ ಆಗಿದ್ದೀರಲ್ಲ ಆ ವಿಷಯಗಳನ್ನ ನೆನಪಿಸ್ಕೊಳ್ಳಿ. ನಿಮ್ಮ SubconsciousMind ಅವುಗಳನ್ನ ಜಾಸ್ತಿ ಮಾಡೋಕೆ ಕೆಲಸ ಮಾಡೋಕೆ ಶುರು ಮಾಡುತ್ತೆ. Formula number three, negative loop ಅನ್ನ ಬ್ರೇಕ್ ಮಾಡಿ. Break the negative loop. ನಿಮ್ಮ ಮನಸ್ಸಿನಲ್ಲಿ ನೆಗೆಟಿವ್ ಥಾಟ್ ಬಂದ ಕೂಡಲೇ ಅದನ್ನ ಆಪೋಸಿಟ್ ಮತ್ತು ಪಾಸಿಟಿವ್ ಥಾಟ್ ನಿಂದ ಚೇಂಜ್ ಮಾಡ್ಬಿಡಿ. ನೀವು ನನಗೆ ಭಯ ಆಗ್ತಿದೆ ಅಂತ ಯೋಚನೆ ಬರ್ತಿದೆ ಅಂತ ಅನ್ಕೊಳ್ಳಿ, ತಕ್ಷಣನೇ ನಾನು ಸೇಫ್ ಆಗಿದ್ದೀನಿ ಮತ್ತು ಸ್ಟ್ರಾಂಗ್ ಆಗಿದ್ದೀನಿ ಅಂತ ರೀಪ್ಲೇಸ್ ಮಾಡ್ಬಿಡಿ. ಹೌದು, ಸ್ಟಾರ್ಟಿಂಗ್ ಕಷ್ಟ ಆಗುತ್ತೆ, ಬಟ್ ಒಂದ್ಸರಿ ರೂಢಿ ಆಗ್ಬಿಟ್ರೆ ನಿಮ್ಮ ಥಾಟ್ಗಳು ನೆಗೆಟಿವ್ ಲೂಪ್ ಅನ್ನ ಬ್ರೇಕ್ ಮಾಡೋಕೆ ಶುರು ಮಾಡುತ್ತೆ.
ಬನ್ನಿ, ನಿಮಗೊಂದು ಸ್ಮಾಲ್ ಎಕ್ಸಾಂಪಲ್ ಅನ್ನ ಹೇಳ್ತೀನಿ. ಅರ್ನಾಲ್ಡ್ ಆಸ್ಟ್ರೇಲಿಯಾದ ಒಂದು ಚಿಕ್ಕ ಹಳ್ಳಿಯಲ್ಲಿದ್ದಾಗ್ಲೂ ತಮ್ಮನ್ನ ಅಮೆರಿಕಾದಲ್ಲಿ, ಸಿನಿಮಾಗಳಲ್ಲಿ ಹಾಗೆ ರಾಜಕೀಯದಲ್ಲಿ ಇರೋ ತರ ಇಮ್ಯಾಜಿನ್ ಮಾಡ್ತಾ ಇದ್ರು. ಅವ್ರು ಹೇಳಿದ್ರು, ನನಗೆ ಈ ವಿಷನ್ ಇತ್ತು, ನಾನು ಅದನ್ನ ನನ್ನ ಮೈಂಡ್ಗೆ ಎಷ್ಟು ಕ್ಲಿಯರ್ ಆಗಿ ಹೇಳ್ತಿದ್ದೆ ಅಂದ್ರೆ ಅದು ನಿಜ ಅಂತ ಅನಿಸ್ಬೇಕಾಗಿತ್ತು, ಅದು ಫೀಲ್ ಆಗ್ಬೇಕು, ಆ ಲೆವೆಲ್ಗೆ ನಾನು ಅದನ್ನ ವಿಜುವಲೈಸ್ ಮಾಡ್ತಾ ಇದ್ದೆ. ಅಂಡ್ ಒಂದು ದಿನ ಅವರು ಬಾಡಿ ಬಿಲ್ಡಿಂಗ್, ಆಕ್ಟಿಂಗ್ ಹಾಗೆ ಪೊಲಿಟಿಕ್ಸ್ ನಲ್ಲಿ ಹಿಸ್ಟ್ರಿ ಕ್ರಿಯೇಟ್ ಮಾಡ್ತಾರೆ. ಯಾಕಂದ್ರೆ ಅವರು ತಮ್ಮ SubconsciousMind ಗೆ ಬಾಲ್ಯದಿಂದನೇ ಅದೇ ಬ್ಲೂ ಪ್ರಿಂಟ್ ಅನ್ನ ಕೊಟ್ಟಿದ್ರು. ಇನ್ನೊಂದು ಎಕ್ಸಾಂಪಲ್ ಹೇಳ್ತೀನಿ. ಜಿಮ್ ಕ್ವಿಕ್ ಬಾಲ್ಯದಲ್ಲಿ ಬ್ರೈನ್ ಇಂಜುರಿಯಿಂದ, ಲರ್ನಿಂಗ್ ಡಿಸಬಿಲಿಟಿಯಿಂದ ಬಳಲ್ತಾ ಇರ್ತಾರೆ. ಸ್ಕೂಲ್ನಲ್ಲಿ ಅವರಿಗೆ ಬ್ರೋಕನ್ ಬ್ರೈನ್ ಅಂತ ಕರಿತಾ ಇದ್ರು. ಆದ್ರೆ ಅವರು ವಿಷನ್, ಅಫರ್ಮೇಷನ್ಸ್ ಹಾಗೆ ಗ್ರಾಟಿಟ್ಯೂಡ್ ನ ಮೂಲಕ ತಮ್ಮ SubconsciousMind ಅನ್ನ ರೀಪ್ರೋಗ್ರಾಮ್ ಮಾಡ್ಕೊಂಡ್ರು. ಇವತ್ತು ಅವರು ಪ್ರಪಂಚದ ಸಕ್ಸಸ್ಫುಲ್ ಬ್ರೈನ್ ಕೋಚ್ ಆಗಿದ್ದಾರೆ. ಅವರು ಬಿಲಿಯನಿಯರ್ಗಳು, ಸ್ಪೋರ್ಟ್ಸ್ಮನ್ಗಳು ಹಾಗೆ ಸಿಇಒಗಳಿಗೆ ಟ್ರೈನಿಂಗ್ ಕೊಡ್ತಾರೆ. ಸ್ನೇಹಿತರೆ, ಒಂದ್ಸರಿ ಯೋಚನೆ ಮಾಡಿ, ನಿಮ್ಮ SubconsciousMind ನಿಮ್ಮ ಪ್ರತಿ ಹ್ಯಾಬಿಟ್, ಪ್ರತಿ ಅಪಾರ್ಚುನಿಟಿ ಹಾಗೆ ಪ್ರತಿ ರಿಲೇಶನ್ಶಿಪ್ ಅನ್ನ ಇದೇ ತರ ಡಿಸೈನ್ ಮಾಡ್ತಿದ್ರೆ ಅದನ್ನ ಸರಿಯಾಗಿ ಪ್ರೋಗ್ರಾಮ್ ಮಾಡೋದು ನಿಮ್ಮ ದೊಡ್ಡ ಪ್ರಯಾರಿಟಿ ಆಗ್ಬಾರ್ದಾ? ಆಗ್ಬೇಕು. ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ, ಇವತ್ತಿಂದ ನೀವು ನಿಮ್ಮ SubconsciousMind ನಲ್ಲಿ ಯಾವ ಹೊಸ ಪಾಸಿಟಿವ್ ನಂಬಿಕೆಯನ್ನ ನಿಮ್ಮ ಸಬ್ಕಾನ್ಶಿಯಸ್ ಮೈಂಡ್ಗೆ ಹಾಕೋಕೆ ಇಷ್ಟಪಡ್ತೀರಾ ಅಂತ. ಹಾಗಾದ್ರೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಏನನ್ನ ತಿಳ್ಕೊಂಡ್ವಿ? SubconsciousMind ನೀವು ಪದೇ ಪದೇ ಯೋಚಿಸೋದು ಹಾಗೆ ಫೀಲ್ ಮಾಡೋದನ್ನ ನಿಮಗೆ ಹಿಂತಿರುಗಿಸುತ್ತೆ. ಆಟೋ ಸಜೆಷನ್, ಕೃತಜ್ಞತೆ ಹಾಗೆ negative thoughts ಗಳನ್ನ ಚೇಂಜ್ ಮಾಡೋದು ಅದರ ಮುಖ್ಯ ಟೂಲ್ ಆಗಿದೆ ಅಂತ ತಿಳ್ಕೊಂಡ್ವಿ. ನೀವು ಬ್ಲೂ ಪ್ರಿಂಟ್ ಅನ್ನ ಚೇಂಜ್ ಮಾಡಿದ್ರೆ ನಿಮ್ಮ ಇಡೀ ಬಿಲ್ಡಿಂಗ್ ಬದಲಾಗತ್ತೆ ಅನ್ನೋದನ್ನ ತಿಳ್ಕೊಂಡ್ವಿ. ನಿಮಗೆ ಈ ವಿಡಿಯೋ ನಾಲೆಜ್ ಅನ್ನ ಕೊಟ್ಟಿದ್ರೆ ಅದನ್ನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಹಾಗೆ ಡ್ರೀಮ್ ಆನ್ ಲ್ಯಾಬ್ಗೆ ಸಬ್ಸ್ಕ್ರೈಬ್ ಮಾಡಿ. ಯಾಕಂದ್ರೆ ನಾವು ಮುಂದೆ the secret ನ ಮುಂದಿನ ಲೇಯರ್ ಅನ್ನ ಅನ್ವೇಲ್ ಮಾಡ್ತಾ ಇದೀವಿ. ಸ್ನೇಹಿತರೆ, ಭಾಗ ನಾಲ್ಕರಲ್ಲಿ ನಾವು ಏನೇನ ತಿಳಿತೀವಿ ಅಂದ್ರೆ, ಯೂನಿವರ್ಸ್ ನಿಮ್ಮ ಆರ್ಡರ್ಗಳನ್ನ ಹೇಗೆ ಕೇಳುತ್ತೆ, ಹಾಗೆ ನಿಮ್ಮ ಮಾತುಗಳು, ಆಲೋಚನೆಗಳು ಹಾಗೆ ಫೀಲಿಂಗ್ಸ್ ಗಳನ್ನ ಹೇಗೆ ಡಿಸೈನ್ ಮಾಡ್ಬೋದು. ಈ ಭಾಗ ನಿಮಗೆ ಗೇಮ್ ಚೇಂಜರ್ ಆಗತ್ತೆ. ಅದಕ್ಕೆ Dream One Lab ಜೊತೆಗೆ ಕನೆಕ್ಟೆಡ್ ಆಗಿರಿ. One book, one week, one new perspective. ಇದಿಷ್ಟು ಈ ದಿನದ ವಿಡಿಯೋ ಆಗಿತ್ತು. ನಾನು ಹೋಗಿ ಬರ್ತೀನಿ. Stay tuned, have a nice day. ನಮಸ್ಕಾರ ಸ್ನೇಹಿತರೆ.